ಇಪ್ಪತ್ತೈದು ವರ್ಷಗಳಿಂದ ಭವಿಷ್ಯ ಇಲ್ಲ ಅಂತ ಹೇಳಿ ಇದ್ದಂತಹ ಕಾಲ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಮಾರ್ಗದರ್ಶನದಲ್ಲಿ ಇವತ್ತು ಕಾಂಗ್ರೆಸ್ ಸದೃಢವಾಗಿ ಹಾಸನದಲ್ಲಿ ಇವತ್ತು ಬಂದಿದೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಶ್ರೇಯಸ್ ಪಟೇಲ್ ಅವರ ಗೆಲುವಿನ ಮುಖಾಂತರ ಸಾಬೀತು ಮಾಡಿದ್ದೆ. ಇವತ್ತು ಹಿರಿಯ ನಾಯಕರಾದಂತಹ ಸನ್ಮಾನ್ಯ ಕರಿಗೌಡರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದ. ಏನು ಶ್ರೇಯಸ್ ಪಟೇಲ್ ಅವರು ತಿಳಿಸಿದ ಹಾಗೆ ಒಂದು ಬದಲಾವಣೆಯ ಪರ್ವ ಹಾಸನದಲ್ಲಿ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು. ನಾನು ಬಹಳಷ್ಟು ಜನ ಹಿರಿಯರ ಮಾ ಹೆಸರುಗಳನ್ನ ತೆಗೆದುಕೊಳ್ಳಿಕ್ಕೆ ಆಗಿಲ್ಲ, ಯಾರು ಅನ್ಯತಾ ಭಾವಿಸಬಾರ್ದು. ಈ ಕಾರ್ಯಕ್ರಮದಲ್ಲಿ ಕರಿಗೌಡರು ಕೂಡ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಕೂಡ ನಾವೆಲ್ಲ ಸಂತೋಷದ ಸ್ವಾಗತವನ್ನು ಕೂಡ ಎಲ್ಲ ಹಿರಿಯ ಮುಖಂಡರು ಬರಮಾಡಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಕಾರ್ಯಕರ್ತರ ಶಕ್ತಿ ಇದೆ. ನಾನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನೋಡಿದ್ದೇನೆ. ಎರಡು ಎಲೆಕ್ಷನ್ ಒಂದು ಕಾನ್ಸ್ಟಿಟ್ಯೂನ್ಸಿ ಸತತವಾಗಿ ಸೋತ್ ಬಿಟ್ರೆ ಮೂರನೇ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆಗ್ತೀನಿ ಅಂತಾನೆ ಮುಂದೆ ಬರೋದಿಲ್ಲ. ಆದ್ರೆ ಇಲ್ಲಿ ಹಾಸನದಲ್ಲಿ ಕಾರ್ಯಕರ್ತರ ಶಕ್ತಿ, ಕಾರ್ಯಕರ್ತರ ಏನು ಒಂದು ಒಗ್ಗೂಡುವಿಕೆ, ಏನೇ ಹೊರ ಜಿಲ್ಲೆಗಳಲ್ಲಿ ಹೊರ ರಾಜ್ಯದಲ್ಲಿ ಹಾಸನ ಅಂತ ಹೇಳಿದ್ರೆ ಒಬ್ಬರೇ ಒಬ್ಬರ ಕೈವಶ, ಅವರ ಒಂದು ಜಹಗೀರಿ, ಅವರ ಸಾಮ್ರಾಜ್ಯ ಅಂತಕ್ಕಂಥ ಏನು ಭಾವನೆ ಹುಟ್ಟಿತ್ತು, ಆ ಭಾವನೆಯನ್ನೆಲ್ಲ ಹುಸಿ ಮಾಡಿದಂಥವ್ರು ಈ ಕ್ಷೇತ್ರದ ಮುಖಂಡರುಗಳು ಮತ್ತು ಮತದಾರರು. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ನನ್ನ ಅಭಿನಂದನೆ ಧನ್ಯವಾದವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯರೇ, ನಮ್ಮ ಸರ್ಕಾರ ಅದರ ಕಾರ್ಯಕ್ರಮಗಳು ಮತ್ತೆ ಅದರ ಒಂದು ಏನು ಜಾರಿ ಮಾಡಿದಂತ ಅಂಶಗಳಿದ್ದಾವೆ, ಮುಂದೆ ಮಾತನಾಡ್ತಕ್ಕಂಥ ಹಿರಿಯ ಮುಖಂಡರುಗಳು ಕೂಡ ಹೇಳಲಿಕ್ಕೆ ಹೊರಟಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಕಾರ್ಯಕ್ರಮ ಏನೆಲ್ಲ ಮಾಡ್ತಾ ಇದ್ದೇವೆ ಇದು ಯಾರ ವಿರುದ್ಧ ಅಲ್ಲ, ಇದು ಪಕ್ಷದ ಪರ ಮಾಡ್ತಕ್ಕಂಥ ಸಮಾರಂಭ, ಸಮಾವೇಶ. ಅದರ ಜೊತೆ ಜೊತೆಯಲ್ಲಿ ಏನೆಲ್ಲ ನಮ್ಮ ರಾಜ್ಯದಲ್ಲಿದ್ದಾರೆ ತಳ ಸಮುದಾಯಗಳು, ಆ ಎಲ್ಲ ತಳ ಸಮುದಾಯಗಳ ಒಂದು ಜಾಗೃತಿ ಸಮಾವೇಶ ಅಂತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರ ಎ I C C ಮುಖಂಡರ ಸೂಚನೆ ಮೇರೆಗೆ ಇವತ್ತು ನಾವೆಲ್ಲ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದೆ. ಏನು ಈ ರಾಜ್ಯದಲ್ಲಿ ತಳ ಸಮುದಾಯ, ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯ, ಅಸಹಾಯಕ ಸಮುದಾಯಗಳು ಕಾಂಗ್ರೆಸ್ಸಿನ ಜೊತೆ ನಿರಂತರವಾಗಿ ಇದ್ದಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮ ಇವತ್ತು ಅದನ್ನ ಸಾಧನ ಪಡಿಸಿದೆ. ಈ ಒಂದು ದೃಷ್ಟಿನಲ್ಲಿ.